ಜೂಮ್ನೆ ಬಾಯಲ್ಲಿ ತೋರಿಸ್ತೇನೆ. ಇದು ಉಕ್ಕಡಗಾತ್ರಿ ಬೀರಪ್ಪನ ಗುಡಿ. ಸ್ವಲ್ಪ ಸಾರಿ ಬೀರಪ್ಪನ ದರ್ಶನ ತಗೊಂತ ಇರಲಿ. ಇದು ಬೀರಪ್ಪನ ಗುಡಿ. ಈಗ ಗರ್ಭ ಇದು ಇದೆಲ್ಲ ರಿಪೇರಿಯಾಗಿ ಇದು ಮಾಡಿದ್ರಿಂದ ಹೊಸದಾಗಿ ಇದೆಲ್ಲ ಪಾಟಿಕಲ್ಲು ಇದೆಲ್ಲ ಹನ್ನೆರಡು ಚದು ಪಾಟಿಕಲ್ಲು ಹಾಕಿದ್ದಾರೆ ನೋಡಿ. ಇದೆಲ್ಲ ಕನ್ನಡಿ ಇದ್ದಂಗೆ ಆಗಿದೆ. ಭಾಳ ಅದ್ಭುತವಾಗಿ ಕಟ್ಟಿಸಿದ್ದಾರೆ. ಭಕ್ತಾದಿಗಳೆಲ್ಲ ಪಟ್ಟಿ ಹಾಕಿದ್ದಾರೆ. ಉಕ್ಕಡಗಾತ್ರಿ ಕೋಟೆಹಾಳ್ ಬೀರಪ್ಪ ಅಂತ ಇದು ಬಹಳ ಅದ್ಭುತವಾದ ಗುಡಿ. ಇವರೆಲ್ಲರೂ ಕಮಿಟಿಯವರು, ಈ ಗುಡಿಯ ಕಮಿಟಿಯವರು, ಪೂಜಾರಪ್ಪರು ಎಲ್ಲರೂ ಸೇರ್ಕೊಂಡು ಬಹಳ ಅದ್ಭುತವಾಗಿ ಇದನ್ನು ಕಟ್ಟಿಸಿದ್ದಾರೆ. ಆರ್ ಸಿ ಸಿ ಹಾಕಿಸಿ ಈ ಗುಡಿ ನಾವೆಲ್ಲ ಇಲ್ಲಿ ಬೆಳೆದು ಓದಿ ಬೆಳೆದಂಥ ಗುಡಿ ಇದು. ಇದು ನಮ್ಮ ಮನೆ ಇದು, ಪೂರ್ವಜರು ನಾನು ಹುಟ್ಟಿದ ಮನೆ ಇದು. ಇದೇನಾಗಿದೆ ಅಂದರೆ ನಾವು ರಾಣೆಬೆನ್ನೂರು ಹೋಗಿರೋದ್ರಿಂದ ಇಲ್ಲಿ ಯಾರೂ ಇರೋದಿಲ್ಲ, ಹಿಂಗಾಗಿದಾಗಿದೆ. ಇನ್ನೂ ಮೂರ್ನಾಲ್ಕು ಮನೆಗಳದು ಅವ್ಯವಸ್ಥಿತವಾಗಿದ್ದಾವೆ. ಬಟ್ ಈ ಜಾಗ ನಾನು ಹುಟ್ಟಿ ಬೆಳೆದಂಥ ಜಾಗ ಇದು. ಇದು ನಮ್ಮ ಕಕ್ಕನ ಮನೆ ಇದು. ಸೊ ಈ ಜಾಗ ನಮ್ಮ ಇವ್ರದ್ದು. ಇದು ಬೀರಪ್ಪನ ಗುಡಿ, ಪೂಜಾರಪ್ಪನ ಮನೆಗಳಿವು. ನಾವೆಲ್ಲ ಊಟ ಅಣ್ತಮ್ಮಳಾಗಿ ಬೆಳ್ಕೊಂಡಿದ್ದೇವೆ. ಇವತ್ತು ನನಗೆಲ್ಲ ಇದಿದೆ. ಇವರೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದಾರೆ. ಎಲ್ಲರೂ ನನ್ನ ಜೊತೆಗೆ ಇವರು. ಇವನು ನೋಡ್ರಿ, ನನ್ನ ಜೊತೆ ನನ್ನ ಕ್ಲಾಸ್ಮೇಟ್ ಇವರು. ಇವನು ನಮ್ಮ ದೊಡ್ಡಪ್ಪನ ಮಗ, ಇವನು ಸಹಿತ ನಮ್ಮ ದೊಡ್ಡಪ್ಪ ಮಗ. ಇವನು ನಮ್ಮ ಜೊತೆಗೆ ಇದ್ದನು. ಅವನು ರೆಡ್ಡಿ ನಮ್ಮ ಜೊತೆ ಓದಿದ್ದರವರು. ಹಾಂ, ನಮ್ಮ ಕರ್ಬಸಪ್ಪ ರೆಡ್ಡಿ. ಸೊ ಇವರು ಎಲ್ಲರೂ, ಇವರೆಲ್ಲರೂ ಚಂದ್ರಣ್ಣ ನನಗಿಂತ ಹಿರಿಯನವನು, ನಮ್ಮ ಅಣ್ಣನ ವಾರಿಗೆ. ಇವನು ನಮ್ಮ ಅಳಿಯ, ಇವನು ಅಳಿಯ ಮನೆ ತೊಳೆಯ ಇವನು. ಇವನಿಗೆ ಮಗಳು ಕೊಟ್ಟವನು. ಮನೆ ಯಾವಾಗ ತೊಳಿತಾರ ತೊಳಿತಾರೆ ಇವ್ರು ಅಳಿಂದ್ರು. ಅವನು ನಮ್ಮ ತಮ್ಮ ಪೂಜಾರಪ್ಪ. ಇವರು ಕುಮಾರಸ್ವಾಮಿಯವರು. ಹಾಂ, ಮಾತು ಬರ ಮಾತಾಡ. ಇವರು ಬುದ್ಧಿಗಳು ಕೊಪ್ಪಳ ಕಡೆ ಅಂತ ಇಲ್ಲಿ ಬಂದಿದ್ದಾರೆ. ಸರಿ ಆಯ್ತಾ, ಹಿಂಗೆ ತೆಗಿ ಅಷ್ಟನ್ನ ಇಲ್ಲಿ ಬೈಲ್ ಹಿಂಗೆ ಅಷ್ಟ್ರನ್ನ ಹಿಂಗೆ ಜೂಮ್ನೆ ತೆಗಿ. ಆಮೇಲೆ ದೂರದಿಂದ ಎಲ್ಲರನ್ನೂ ತೆಗಿ ಹಿಂಗೆ ಎಲ್ಲರೂ ತೆಗೆದು ಆಮೇಲೆ ಎಲ್ಲರದು ಫೇಸ್ ಐಡೆಂಟಿಫೈ ಆಗ್ಬೇಕು. ಒಬ್ಬೊಬ್ಬರದ್ದು ಒಬ್ಬೊಬ್ಬರು ತಗೋ ಹಿಂಗೆ ಹಿಂಗೆ ಜೂಮ್ ಮಾಡೋದು. ಹತ್ರ ತೆಗೆದು ಮಾಡೋದು. ಇವತ್ತು ಉಕ್ಕಡಗಾತ್ರಿಗೆ ನಾವು ಬಂದೇವಿ. ಇಲ್ಲಿ ಉಕ್ಕಡಗಾತ್ರಿಯಲ್ಲಿ ಎಲ್ಲರೂ ನಮ್ಮ ಜನ ಎಲ್ಲರೂ ಸೇರ್ಕೊಂಡಿದ್ದಾವೆ. ಸೊ ಆದ್ದರಿಂದ ನಾವೆಲ್ಲರ ಜೊತೆಗೆ ಓದಿದವರು, ಬೆಳೆದವರು ಎಲ್ಲರೂ ಜೊತೆಗೆ ಇದ್ದೇವೆ. ನಮ್ಮ ಮನೆಯವರು ಬರ್ರಿ, ಎಲ್ಲರೂ ಬರ್ರಿ, ಬರ್ರಿ ಬುದ್ಧಿ ಕಮ್.
ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮಿ.
ಇವರು ಗವಿಸಿದ್ದೇಶ್ವರ ಬುದ್ಧಿಗಳು ಕೊಪ್ಪಳದಿಂದ ಬಂದಿದ್ದಾರೆ.
ಅಯ್ಯಪ್ಪ.
ಅವರು ಮಾತಾಡದ ಮೌನಿ ಮೌನಿ ಮೌನ ವ್ರತದ ಸ್ವಾಮೀಜಿಗಳು. ಚಂದ್ರಶೇಖರ ಸ್ವಾಮೀಜಿ.
ಹ್ಞೂ, ಆಯ್ತು, ಮಾತಾಡ್ರಿ.
ಬಾ, ನೀನ್ ತೆಗಿತೇನೆ ನಾನು.
ಬೇ ಬ್ಯಾಡ.
ಅಲ್ಲಿ ನೀನ್ ತೆಗಿಬೇಕಲ್ಲ, ಬಾ ಇಲ್ಲಿ.
ಹಾಂ.
ನೀನು
ಏ ಬ್ಯಾ.
ಬರ್ಬೇಕಲ್ಲ, ನಿನ್ ಕಡೆ ಸೆಲ್ಫ್ ಮಾಡ್ಕೆ, ಸೆಲ್ಫಿ ಮಾಡ್ಕೆ, ಸೆಲ್ಫಿ ಮಾಡ್ಕೊಂಡು ನಿಮ್ಮನ್ನು ತಕೊಂಡ್ರ.
ಸೆಲ್ಫಿ ಮಾಡ್ಕೆ, ಸೆಲ್ಫಿ ಮಾಡ್ಕೆ. ತೆಗಿ ಹೊರಟ್ರ, ತೆಗಿ ಸೆಲ್ಫಿ.
ಸೆಲ್ಫಿ ಮಾಡ್ಕೊಂಡು ನೀವು ಇಬ್ರು ತಕೊಂಡ್ರ, ನೀವು ಬರ್ಬೇಕಲ್ಲ ಕ್ಯಾಮ್ರಾದಾಗ. ಹೆದರ್ಬೇಡ್ರಿ, ಮಾಡ್ಕೊಳ್ಳಿ ಪಾಪ, ಎಲ್ಲರೂ ಫೋಟೋ ತಗೋತಾರೆ. ಪ್ರಚಾರ ಆಗ್ಬೇಕು ಮನುಷ್ಯ. ನಾವೇ ಪ್ರಚಾರಕ್ಕೆ ನೋಡಿ ಬೈತಾರ, ಮಾಡ್ತಾರೆ, ಏನು ಎದುರೋದಲ್ಲ ಮಾಡೋದಲ್ಲ. ಏನ್ ಮನೆ ಸರಿ ಮಾಡಕತ್ತೀರಿ? ಹಾ, ಸರಿ.
ಈಗ ಮತ್ತೆ.
ಏನಿಲ್ಲ, ಏನಿಲ್ಲ. ಮತ್ತೆ ನಡೆ, ಪಲ್ಲಿ ಮನೆ ಬರ್ತಾನೆ ಈಗ.